ಆಸ್ತಿ ವಿವರ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ವಜಾಗೊಳಿಸಲಾಗಿದ್ದು, ಕೋರ್ಟ್ ಸಿಬ್ಬಂದಿ ಅಥವಾ ಅಮೀನರು ಬಂದು ನೋಟಿಸ್ ನೀಡಬೇಕು. ಆದರೆ ಏನೋ ಕ್ರಿಯೇಟ್ ಮಾಡಿ ಮಾಧ್ಯಮದಲ್ಲಿ ಬರಬೇಕು ಎಂದು ಇಂತಹ ಕೃತ್ಯ ಮಾಡುತ್ತಿದ್ದಾರೆ. ಇದು ಕಾನೂನು ಬಾಹಿರ ಮತ್ತು ಅಸಂವಿಧಾನಿಕವಾಗಿದ್ದು, ಈ ವಕೀಲರಿಗೆ ತಿಳುವಳಿಕೆ ಇಲ್ಲ ಎಂದು ನೋಟಿಸ್ ನೀಡಲು ಬಂದ ವಕೀಲ ಪೂರ್ಣಚಂದ್ರ ತೇಜಸ್ವಿ ವಿರುದ್ಧ ಸಂಸದ ಶ್ರೇಯಸ್ ಎಂ ಪಟೇಲ್ ಸಿಡಿಮಿಡಿಗೊಂಡರು. ನಗರಸಭೆಯಲ್ಲಿ ಪೌರಕಾರ್ಮಿಕರಿಗೆ ಬಾಗಿನ ನೀಡಲೆಂದು ಶುಕ್ರವಾರದಂದು ಬಂದ ಶ್ರೇಯಸ್ ಎಂ ಪಟೇಲ್ ರವರಿಗೆ ವಕೀಲರಾದ ಪೂರ್ಣಚಂದ್ರ ತೇಜಸ್ವಿ ನೋಟಿಸ್ ನೀಡಲು ಮುಂದಾದಾಗ ತಿರಸ್ಕರಿಸಿ ಯಾವುದೇ ಪ್ರತಿಕ್ರಿಯೆ ನೀಡದೆ ನಗರಸಭೆ ಕುವೆಂಪು ಸಭಾಂಗಣದ ಒಳಗೆ ಹೋದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಸಂಸದರು, ತಮ್ಮ ವಿರುದ್ಧ ಸಲ್ಲಿಕೆಯಾದ ಅಪೂರ್ಣ ಆಸ್ತಿ ವಿವರ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲರ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಾನೂನಿನ ಮುಂದೆ ಎಲ್ಲರೂ ಒಂದೇ ಎಂದು ಇದೇ ವೇಳೆ ಒತ್ತಿ ಹೇಳಿದರು. ನಾನು ಅಭಿವೃದ್ಧಿಯ ಪರ, ಜನರ ಪರವಾಗಿದ್ದೇನೆ. ಪ್ರತಿ ಮೂರು ದಿನಕ್ಕೊಮ್ಮೆ ಪತ್ರಿಕಾಗೋಷ್ಠಿ ನಡೆಸಿ ಪ್ರಚಾರ ಮಾಡಿಕೊಳ್ಳುವುದಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಹದಿನೆಂಟರಂದು ಹೈಕೋರ್ಟ್ನಲ್ಲಿ ಈ ಪ್ರಕರಣ ದಾಖಲಾಗಿತ್ತು. ಆದರೆ ಅದನ್ನು ವಜಾಗೊಳಿಸಲಾಗಿದೆ. ಆಗ ನಾನು ಗೆದ್ದೆ ಗೆದ್ದೆ ಎಂದು ಪ್ರಚಾರ ಮಾಡಿಕೊಳ್ಳಬಹುದಿತ್ತು. ಆದರೆ ಹಾಗೆ ಮಾಡಲಿಲ್ಲ. ಈಗ ಅವರು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಸಲ್ಲಿಸಿದ್ದಾರೆ ಅಷ್ಟೇ ಎಂದು ಶ್ರೇಯಸ್‌ಪಟೇಲ್ ಸ್ಪಷ್ಟಪಡಿಸಿದರು.
ಅಂತ ನನ್ಗೆ ಹೆಗ್ಗಳಿಕೆ ಇಲ್ಲ. ನ್ಯಾಯಕ್ಕೆ ನಾವೆಲ್ಲ ತಲೆ ಬಾಗ್ಬೇಕು. ಅದ್ರಲ್ಲಿ ಹುರುಳಿಲ್ದೇ ಇರೋದಕ್ಕೆ ಕೋರ್ಟ್ ವಜಾ ಮಾಡಿ.
ನೆಕ್ಸ್ಟ್ ಹಿಯರಿಂಗ್ ಅಪೀಲ್ ಆಗ್ತದೆ.
ಅದು ಅವ್ರು I supreme court appeal ಆಗಿದ್ದಾರೆ, ನನಗೆ ನೋಟಿಸ್ ಬಂದಿಲ್ಲ, ನೋಡಿ ಮಾಡಲಿ. ಅದು ಕಾನೂನು ಪ್ರಕ್ರಿಯೆ ಅಲ್ವಾ? ಈಗ ಇಲ್ಲಿ ನಂಪರ್ ಆಗಿದೆ, ಮುಂದಕ್ಕೆ ಅವರು ನಮ್ಗೆ ಸಮಾಧಾನ ಅಂತ ಅವರು high court supreme court appeal ಹೋಗಿದ್ದಾರೆ. ಅದು ಪ್ರಕ್ರಿಯೆ, ಅದೊಂದು ಕಾನೂನಿನ ಪ್ರಕ್ರಿಯೆ, ಅದೆಲ್ಲರೂ ತಲೆಬಾಗ್ಬೇಕಾಗ್ತದೆ.
ಸರ್, ಬೆಂಗಳೂರಿನಲ್ಲಿ ಸಾವಿರದ ಪ್ರಾಪರ್ಟಿ ಇದೆ, ಅದಕ್ಕೆ ನೀವೇ ಕಂದಾಯ ಕಟ್ಟಿದ್ದೀರಾ, ಬಟ್ ಅದನ್ನ ಅಫಿಡವಿಟ್ ಅಲ್ಲಿ.
ಮಾಹಿತಿಯನ್ನು ಮರೆಮಾಚಿದ್ದಾರೆ ಅಂತ ಸರ್. ಮಾಹಿತಿ
ಹೈಕೋರ್ಟ್ ಏನಕ್ಕೆ ವಜಾ ಮಾಡ್ತು ನಾನು ಕೇಳೋದು. ಹೈಕೋರ್ಟ್ ಅದು ಗೌರವಾನ್ವಿತ ಅಲ್ಲಿ ನ್ಯಾಯಮೂರ್ತಿಗಳು ಏನಕ್ಕೆ ವಜಾ? ಹೈಕೋರ್ಟ್ ಅಂದ್ರೆ ಕಡಿಮೆನಾ ಅದು? ಎಂತೆಂಥವ್ರಿಗೆ ಏನೇನು ಶಿಕ್ಷೆ ಆಗ್ಲಿಲ್ಲ ಹೈಕೋರ್ಟಲ್ಲಿ? ಹಾಂ, ಅದ್ರಲ್ಲಿ ಈ ಕೇಸ್ ಯಾವ್ದು ದೊಡ್ಡದು? ಹಾಗಾಗಿ ನಾವೆಲ್ಲರೂ ತಲೆ ಬಾಗ್ಬೇಕು. ಇದು ಇವ್ರ ಪರ ಆಗದೆ ಇದಕ್ಕೆ ತಪ್ಪು, ಇವ್ರ ಪರ ಆಗಿದ್ರೆ ಸರಿನಾ? ಆಕ್ಚುಲಿ ನಾವು ಇಷ್ಟು ಮಾತಾಡ್ಲೇಬಾರ್ದು ಕಾನೂನು ಬಗ್ಗೆ. ಯಾಕಂದ್ರೆ case it is in before ಈಗ ಸುಪ್ರೀಂ ಕೋರ್ಟ್ ಅವ್ರು ಹಾಕಿದ್ದಾರೆ. ಹೈಕೋರ್ಟಲ್ಲಿ ನನ್ನ ಪರ ಆಗಿದೆ, ಅಷ್ಟು ನನಗೆ ಗೊತ್ತು. ನಾನು ಇದನ್ನ ಆಗಿದ್ದ ದಿನನೇ ಯಾವತ್ತು ಆರ್ಡರ್ ಆಗಿದ್ದಿದ್ದು ಡಿಸಿಷನ್ ಏಳು ಏಳರಲ್ಲೇ ನಿಮ್ಗೆ ಬೆಳಗ್ಗೆನೆ ಕರೆದು ಒಂದು ಪ್ರೆಸ್ ಮೀಟ್ ಮಾಡಿ ನಾನು ಗೆದ್ದೆ ಅಂತ ಮಾಡ್ಬೋದಿತ್ತು. ಆದರೆ ಆ ರೀತಿ ಮನೋಭಾವ ಇಲ್ಲ, ಆ ರೀತಿ ನಾನು ಬೆಳೆದು ಬಂದಿಲ್ಲ. ಇವರು ಇದನ್ನ ಇವತ್ತು ಒಂದು ಮೀಡಿಯಾ ಪ್ರಚಾರಕ್ಕೋಸ್ಕರ ಅದನ್ನ ಅಂಟಿಸಿ ಇಲ್ಲೆಲ್ಲ ಬಂದು ಕ್ರಿಯೇಟ್ ಮಾಡಿ ಮಾಡ್ಬೋದು. ನಾನೂ ಕಾನೂನಾತ್ಮಕ ಹೋದೆ, ನನಗೂ ನೂರೆಂಟು ದಾರಿ ಇದೆ, ಅದೇ ನಾನು ಆ ಇದಕ್ಕೆ ಹೋಗಲ್ಲ. ತಲೆ ಬಾಗ್ಬೇಕು ಕಾನೂನಿಗೆ, ತಲೆ ಬಾಗುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ವಕೀಲರು ನೋಟಿಸ್ ಕೊಡ್ಬೋದಾ ಸರ್?
ಅದು ನನಗೆ ಗೊತ್ತಿಲ್ಲ, ನನಗಿದು ವಸ್ತು ವಕೀಲರು ಬಂದು ನನಗೆ ಗೊತ್ತಿರೋಂಗೆ ಕೋರ್ಟ್ ಅಮೀನ್ ಅಂತ ಇರ್ತಾರೆ ಅವರು, ಇಲ್ಲ ಕೋರ್ಟ್ ಸಿಬ್ಬಂದಿ ಬಂದು ಕೊಡ್ಬೇಕು ಅನ್ನೋದು ನನಗೆ ಗೊತ್ತಿರೋಂಗೆ ಮಾಹಿತಿ, ನನಗೆ ಇರುವಂತ ಮಾಹಿತಿಯಲ್ಲಿ ಕಾನೂನು ಬಗ್ಗೆ ಅವ್ರು ಬಂದು ಕೊಡೋದು. ಇದೆಲ್ಲ ಒಂದು it's creating ಹ್ಯಾವಾಕ್ ಅನಿಸ್ತದೆ. ಏನೋ ಒಂದು ಕ್ರಿಯೇಟ್ ಮಾಡಿ ಏನೋ ಒಂದು ಸುದ್ದಿ ಮಾಡಿ ಮೀಡಿಯಾದಲ್ಲೆಲ್ಲ ಬರಬೇಕು ಅನ್ನೋದು. ಮಾಡಲಿ, ಸಂತೋಷ.
ಬೈ ಹ್ಯಾಂಡ್ ಕೊಡೋ
ಈಗ ತಪ್ಪು ಮಾಡಿದಿದ್ರೆ ಹೈಕೋರ್ಟ್ ನೋಡೋದು.
ಬೈ ಹ್ಯಾಂಡ್ ಕೊಡೋದಕ್ಕೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ.
ಅದು ನನ್ಗೆ ನಿಜ ನಿಮ್ಮ ಟ್ರೂಲಿ ಸ್ಪೀಕಿಂಗ್ ನನಗೆ ಮಾಹಿತಿ ಬಂದಿರೋದೇ ಇವತ್ತು, ಈಗ ಹೋಗಿದ್ದಾರೆ ಅಂತ. ಹೋಗ್ಲಿ, ನಾವು ಆ, ಒಂದು ಅಡ್ವೊಕೇಟ್ ಇರ್ತೀವಿ. ಕಾನೂನು ಏನು ಆ, ಅಲ್ಲಿ ಏನು ಡಿಸಿಷನ್ ತಲೆ ಬಾಗ್ತೀವಿ ಅಲ್ವಾ? ಜನ ಅದು ಆಶೀರ್ವಾದ ಮಾಡಿದ್ರೆ ಅಲ್ಲಿವರೆಗೂ ಜನ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಆ, ಜಿಲ್ಲೆಯ ಅಭಿವೃದ್ಧಿ ನಮಗೆ ಮುಖ್ಯ. ಆ, ಜೊತೆಗೆ ಆ, ಇವತ್ತು ನಮಗೆ ನೂತನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಸುಮಾರು ರಾಜ್ಯ ಸರ್ಕಾರ ಸಹ ನೆನಗುದಿಗೆ ಬಿದ್ದಿದ್ದಾವೆ. ಅದು ಡಿ ಸಿ ಆಫೀಸ್ ಆಗಿರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಏನು ಆ, ಈಗ ಮುಂದಿನ ಒಂದು ಹದಿನೈದು ದಿನದಲ್ಲಿ ಕ್ಯಾಬಿನೆಟ್ಗೆ ಹೋಗಿ ಆ, ಬೇಕಾದಂತಹ ಅನುದಾನವನ್ನ ಕ್ಯಾಬಿನೆಟ್ ಅನುಮೋದನೆ ಸಿಗುವಂತ ಕೆಲಸಕ್ಕೆ ಆಗಾಗಲೇ ಒಂದು ಹಂತಕ್ಕೆ ಬಂದಿದೆ. ನಿನ್ನೆ ಸಹ ಅದನ್ನ ನಾವು ಫಾಲೋ ಅಪ್ ಮಾಡಿದ್ದೀವಿ. ಅದನ್ನು ಸಹ ಹಂತ ಹಂತವಾಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಸ್ಪೆಷಾಲಿಟಿ ವೈಸ್ ತರುವಂತ ಕೆಲಸವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಪ್ರಗತಿಪರರು ಸಹ ಮೊನ್ನೆ ನಮ್ಮನ್ನೆಲ್ಲರೂ ಬಂದು ಭೇಟಿ ಮಾಡಿ ಮನವಿಯನ್ನ ಮಾಡಿದ್ರು. ಜೊತೆಗೆ ಡಿ ಸಿ ಆಫೀಸ್ಗೆ ಸಹ ಅಗತ್ಯವಾದಂತಹ ಅನುದಾನ ಬೇಕಾಗಿದೆ. ಅದು ಮತ್ತೆ ನೀವೆಲ್ಲ ಹೇಳಂಗೆ ನಗರಾಭಿವೃದ್ಧಿ ನಮ್ಮ Hassan ಮಹಾನಗರ ಪಾಲಿಕೆಗೆ ಆ, ಬೇಕಾಗಿದೆ. ಜೊತೆ ಸುಮಾರು ರಸ್ತೆಗಳು ಸಂಪರ್ಕಗಳಲ್ಲಿ ನಮಗೆ ಸಮಸ್ಯೆಗಳಾಗಿದೆ. ಅದನ್ನೆಲ್ಲ ಹಂತ ಹಂತವಾಗಿ ಬಗೆಹರಿಸೋ ಕೆಲಸವನ್ನ ಮಾಡ್ತೀವಿ. ಜೊತೆಗೆ.